ಹಿಂದೆ ನಮ್ಮ ನಾಯಕರು ಮತ್ತು ಕೇಂದ್ರ ಸಚಿವ ಸಂಪುಟದ ಸಚಿವರಾದಂಥ ವಾರಿ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದಂಥ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಕರ್ನಾಟಕ ರಾಜ್ಯದ ಇವತ್ತು ಏನು ಲೋಕಾಯುಕ್ತ ಮತ್ತು ಎಸ್ ಐ ಟಿಗೆ ಚೀಫ್ ಆಗಿದ್ದಾರೆ ಎ ಡಿ ಜಿ ಪಿ ಎಂ ಚಂದ್ರಶೇಖರ್ ಅವರು ಅವರನ್ನು ಈಗಾಗಲೇ ಅವರು ಎ ಡಿ ಜಿ ಪಿ ಆಗಿ ಆಯ್ಕೆಯಾಗಿ ಕೆಲಸ ಮಾಡ್ತಾಯಿದ್ದಾರೆ ಆದರೆ ಕುಮಾರಸ್ವಾಮಿ ಅವರು ಅವರ ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದು ಈಗಾಗಲೇ ಹಲವು ಪ್ರಕರಣಗಳಲ್ಲಿ ಆರೋಪಿಯಾಗಿರ್ತಕ್ಕಂಥ ಎ ಡಿ ಜಿ ಪಿ ಚಂದ್ರಶೇಖರ್ ಅವರು ಇಪ್ಪತ್ತು ಕೋಟಿ ರೂಪಾಯಿಗಳಿಗೆ ಏನು ಡಿಮ್ಯಾಂಡನ್ನು ಇಟ್ಟು ಅದರಲ್ಲಿ ಮುಂಗಡ ಹಣವನ್ನು ಎರಡು ಕೋಟಿ ರೂಪಾಯಿ ತರಿಸ್ಕೊಂಡಿರ್ತಕ್ಕಂಥದ್ದು ಉಳಿದ ಹಣಕ್ಕೆ ಬೇಡಿಕೆ ಇಟ್ಟು ಅವರಿಗೆ ತೊಂದರೆ ಮಾಡಿದಾಗ ಅವರು ದೂರನ್ನು ಕೂಡ ಕೊಟ್ಟಿದ್ದಾರೆ ಮಂಜುನಾಥನವರು ಒಂದು ದೂರನ್ನು ಕೊಟ್ಟಿದ್ದಾರೆ ಮತ್ತು ಶ್ರೀಧರ್ ಅನ್ನುವಂಥವ್ರು ಕೂಡ ಅವರು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿ ಅವರು ಕೂಡ ದೂರುಗಳನ್ನು ಕೊಟ್ಟಿರ್ತಕ್ಕಂಥ ಅದರ ಜೊತೆಗೆ ಇವತ್ತು ರಾಜಕಾಲುವೆ ಮೇಲೆ ಇವತ್ತು ಏನು ಕುಮಾರಸ್ವಾಮಿ ಅವರು ಹೇಳಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ ಆದರೆ ರಾಜಕಾಲುವೆ ಮೇಲೆ ಇವತ್ತು ಅವರ ಪತ್ನಿಯ ಹೆಸರಲ್ಲಿರ್ತಕ್ಕಂಥದ್ದನ್ನು ಇವತ್ತು ಮೂವತ್ತೆಂಟು ಫ್ಲೋರ್ಗಳನ್ನು ಇವತ್ತು ಕಟ್ಟಡಗಳನ್ನು ಕಟ್ಟಿ ವಾಣಿಜ್ಯ ಅಳಿಗೆಗಳನ್ನು ಕಟ್ತಾ ಇರ್ತಕ್ಕಂಥ ಇಷ್ಟೆಲ್ಲ ಇವತ್ತು ಆರೋಪಿ ಸ್ಥಾನದಲ್ಲಿರ್ತಕ್ಕಂಥವರನ್ನು ಕರ್ನಾಟಕ ರಾಜ್ಯದ ಇವತ್ತು ಎ ಡಿ ಜಿ ಪಿ ಲೋಕಾಯುಕ್ತ ಮತ್ತು ಎಸ್ ಐ ಟಿಗೆ ಚೀಫ್ ಆಗಿದ್ದಾರೆ ಇವರನ್ನು ಯಾಕೆ ನೀವು ಆ ಸ್ಥಾನದಲ್ಲಿ ಇಟ್ಕೊಂಡಿದ್ದೀರಾ ಇಲ್ಲಿಂದ ನಮಗೆ ನ್ಯಾಯಯುತವಾದಂಥ ನ್ಯಾಯ ಯಾರಿಗೂ ಕೂಡ ಸಿಗೋದಿಲ್ಲ ಆದರೆ ಇವತ್ತು ಇವತ್ತಿನ ಸರ್ಕಾರ ನಡೆಸ್ತಾ ಇರ್ತಕ್ಕಂಥವರು ಇಂಥ ಆರೋಪಿ ಸ್ಥಾನದಲ್ಲಿ ಇರ್ತಕ್ಕಂಥವರನ್ನು ಇವತ್ತು ಒಂದು ಉನ್ನತ ಸ್ಥಾನದಲ್ಲಿ ಇಟ್ಕೊಂಡು ಇವತ್ತು ವಿಪಕ್ಷಗಳನ್ನು ಗಮನ ಮಾಡುವಂಥ ರೀತಿಯಲ್ಲಿ ಆದರೆ ಇವರಿಗೆ ಆಮಿಷಗಳನ್ನ ಒಟ್ಟಿರ್ತಕ್ಕಂಥದ್ದು ನೀವು ಬೆಂಗಳೂರು ಪೊಲೀಸ್ ಆಯುಕ್ತರನ್ನು ನಿಮ್ಮನ್ನು ಆಯುಕ್ತರನ್ನಾಗಿ ಮಾಡ್ತೇವೆ ನೀವು ವಿಪಕ್ಷಗಳಲ್ಲಿರ್ತಕ್ಕಂಥ ಇವತ್ತು ಯಡಿಯೂರಪ್ಪ ಇರ್ಬೋದು ವಿಜಯೇಂದ್ರ ಇರ್ಬೋದು ಕುಮಾರಸ್ವಾಮಿ ಇರ್ಬೋದು ಯಾರ್ಯಾರಿದ್ದಾರೆ ಇವತ್ತು ಯಾರ್ಯಾರಲ್ಲಿ ಅಲ್ಲಿ ಕೇಸ್ಗಳಿದ್ದಾವೆ ಆದರೆ ಇಂಥವ್ರ ಎಲ್ಲರನ್ನೂ ಕೂಡ ಗಮನ ಮಾಡುವಂಥ ಅದಕ್ಕೆ ಇವತ್ತು ಇಂಥ ಅಧಿಕಾರಿಯನ್ನು ಇಂಥ ಉನ್ನತ ಸ್ಥಾನದಲ್ಲಿ ಇಟ್ಟು ನೀವು ಮಾಡ್ತಾ ಇದ್ದೀರಲ್ಲ ಇದು ಸರಿ ಇಲ್ಲ ಅನ್ನುವಂಥ ಆರೋಪವನ್ನು ಕುಮಾರಸ್ವಾಮಿ ಅವರು ಮಾಡಿದರು ಅದೇ ದಿನ ಸಂಜೆ ಆರು ಗಂಟೆ ಅಷ್ಟರಲ್ಲಿ ಇವತ್ತು ಒಂದು ಪತ್ರವನ್ನು ಬರೆದು ಪತ್ರವನ್ನು ಬರೆದು ಅಂದರೆ ಎಲ್ಲೋ ಕಾಂಗ್ರೆಸ್ ಕಚೇರಿಯಲ್ಲಿ ಕುಂತ್ಕೊಂಡು ಪತ್ರವನ್ನು ಬರೆದು ಇವತ್ತು ಕಾಂಗ್ರೆಸ್ನ ಸಾಮಾಜಿಕ ಜಾಲತಾಣದಲ್ಲಿ ಬಂದಿರತಕ್ಕಂಥದ್ದು ಮೊದಲಿಗೆ ಅದು ಅಲ್ಲಿ ಕಾಣಿಸಿತು ಅನಂತರ ಅದನ್ನು ಎಲ್ಲರೂ ಕೂಡ ಪ್ರಿಂಟ್ಔಟ್ಗಳು ತಗೊಂಡು ಇವತ್ತು ಆದರೆ ಎಲ್ಲಿ ಕುಮಾರಸ್ವಾಮಿ ಅವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು ಆರೋಪ ಮಾಡಿದ್ರು ಇಂಥ ಅಧಿಕಾರಿಗಳನ್ನ ಉನ್ನತ ಸ್ಥಾನದಲ್ಲಿ ಸ್ಥಾನದಲ್ಲಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರಕ್ಕೆ ಇದು ಗೌರ್ ಗೌರವ ಬರೋದಿಲ್ಲ ಇಂಥ ಅಧಿಕಾರಿಯನ್ನ ಕೂಡಲೇ ವಜಾಗೊಳಿಸಬೇಕು ಸೇವೆಯಿಂದ ವಜಾಗೊಳಿಸಬೇಕು ಅನ್ನುವಂಥ ಆರೋಪವನ್ನು ಅವರು ಮಾಡಿದಂಥ ಸಂದರ್ಭದಲ್ಲಿ ಅದೇ ದಿನ ಒಂದು ಪತ್ರವನ್ನು ಬರೀತಾರೆ ಆ ಪತ್ರದಲ್ಲಿ ಭಾಳ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ ನೀವು ಹಂದಿಗಳು ಒಳಕೋತಿನ್ನುವಂಥದ್ದಕ್ಕೂ ಹೋಗುತ್ತೆ ನೀವು ಅಂಥವ್ರು ಏನೇ ಹೇಳಿದ್ರು ಅವರು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ದರೂ ಕೂಡ ಯಾರಿಗೂ ಕೂಡ ನೀವು ಬೇಜಾರು ಪಡ್ಕೊಂಬೇಡಿ ನೀವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಕೆಲಸ ಮಾಡಿ ತನ್ನ ಅಧಿಕಾರಿಗಳಿಗೆ ಅವರ ಕೆಳ ಅಧಿಕಾರಿಗಳಿಗೆ ಹೇಳ್ತಕ್ಕಂಥ ಆದರೆ ನೀವು ನಿಮ್ಮ ಕೆಳ ಅಧಿಕಾರಿಗಳಿಗೆ ನೀವೊಂದು ಮಾರಲ್ ಸಪೋರ್ಟ್ ಕೊಡೋದ್ರಿಂದ ನಮ್ದೇನು ತಕರಾರಿಲ್ಲ ನಮ್ಗೆ ಯಾರ್ದು ಕೂಡ ತಕರಾರಿಲ್ಲ ನೀವು ನಿಮ್ಮ ಕೆಳಗಿರ್ತಕ್ಕಂಥ ಅಧಿಕಾರಿಗಳಿಗೆ ಯಾವುದೇ ವ್ಯಕ್ತಿಗೆ ನೀವು ಯಾವುದೇ ಯಾವ ಯಾರೇ ವ್ಯಕ್ತಿ ಇರಲಿ ಎಂಥ ದೊಡ್ಡ ಸ್ಥಾನದಲ್ಲಿದ್ದರೂ ಕೂಡ ನೀವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಕೆಲಸ ಮಾಡಿ ನಾವು ನಿಮ್ಮ ಜೊತೆಯಲ್ಲಿದ್ದೇವೆ ಅನ್ನುವಂಥದ್ದನ್ನು ಹೇಳುವಂಥದ್ರಲ್ಲಿ ನಮ್ದೇನು ಕೂಡ ತಕರಾರಿಲ್ಲ ಆದರೆ ನೀವು ಕುಮಾರಸ್ವಾಮಿ ಅವರು ಬೆಳಗ್ಗೆ ಪತ್ರಿಕಾಗೋಷ್ಠಿ ಮಾಡಿದಂತ ದಿನವೇ ನೀವು ಸಂಜೆ ಈ ರೀತಿ ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು ಹಾಗಾಗಿ ನೀವು ಆರೋಪಿ ಸ್ಥಾನದಲ್ಲಿರ್ತಕ್ಕಂಥವ್ರು ನೀವು ಇಂತ ಉನ್ನತ ಸ್ಥಾನದಲ್ಲಿ ನಿಮ್ಮನ್ನ ಇಟ್ಟಿರ್ತಕ್ಕಂಥದ್ದು ಇದು ಸರ್ಕಾರಕ್ಕೆ ಶೋಭೆ ತರುವಂತದ್ದಲ್ಲ ಕೂಡಲೇ ನೀವು ಸರ್ಕಾರ ಇವತ್ತು ಇಂಥ ಅಧಿಕಾರಿಗಳನ್ನ ಸೇವೆಯಿಂದ ವಜಾಗೊಳಿಸಬೇಕು ಅವರು ಇನ್ನೂ ಒಂದು ಪತ್ರ ಬರೀತಾರೆ ಸರ್ಕಾರಕ್ಕೆ ಇವತ್ತು ರಾಜ್ಯಪಾಲರ ಕಚೇರಿಯಿಂದ ಒಂದು ಯಾವುದೋ ಒಂದು ಮಾಹಿತಿ ಹೊರಗೆ ಬಂದಿದೆ ಅಂತ ಹೇಳಿದಾಗ ಇವರಿಂದನೇ ಬಂದಿರತಕ್ಕಂಥ ಮಾಹಿತಿ ಕೂಡ ಇವರಿಂದಿರತಕ್ಕಂಥದ್ದು ಯಾಕಂದ್ರೆ ಇವತ್ತು ಆ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಇವರು ಏನು ಪತ್ರವನ್ನು ಬರೆದಿದ್ದಾರೆ ಯಾವ ಪದಗಳನ್ನ ಬಳಕೆ ಮಾಡಿದ್ದಾರೆ ಬಹುಶಃ ಇದು ಕಾಂಗ್ರೆಸ್ ಉಪಯೋಗಿಸುವಂತಹ ಒಂದು ಸಾಮಾಜಿಕ ಜಾಲತಾಣಗಳಿಂದ ಇದು ಹೊರ ಬಂದಿರತಕ್ಕಂಥದ್ದು ವಿಚಾರವಾಗಿ ನಾವು ಇವತ್ತನ್ನ ಇದನ್ನ ಹೇಳ್ತೇವೆ ಆ ರಾಜ್ಯಪಾಲರ ಇವತ್ತು ಕಚೇರಿಯಿಂದ ಬಂದಿರತಕ್ಕಂಥ ಮಾಹಿತಿ ಕೂಡ ಇವ್ರಿಗೆ ಸಂಬಂಧಪಟ್ಟಿದ್ದೆ ಇವರೇ ಇದನ್ನ ಹೇಳಿರ್ತಕ್ಕಂಥದ್ದು ಹಾಗಾಗಿ ಇಂಥ ಅಧಿಕಾರಿಗಳನ್ನ ಈ ಸಂದರ್ಭ ಬಂದಾಗ ಮಾಹಿತಿ ಹೊರಗೆ ಬಂದಾಗ ಇವರು ಸರ್ಕಾರಕ್ಕೆ ಪತ್ರ ಬರಿತಾರೆ ನನಗೆ ಒಂದು ಅವಕಾಶ ಕೊಡಿ ನನಗೆ ಒಂದು ಅವಕಾಶ ಕೊಡಿ ನಾನು ರಾಜ್ಯಪಾಲರ ಸಚಿವಾಲಯದಲ್ಲಿರ್ತಕ್ಕಂಥವರನ್ನ ತನಿಖೆ ಮಾಡ್ತೀನಿ ಅವ್ರನ್ನ ಹೇಳ್ಕೊಂಡು ಬಂದು ನಾನು ತನಿಖೆ ಮಾಡ್ತೀನಿ ಅನ್ನುವಂತ ಪತ್ರ ಬರೀತಾರೆ ಅಂತ ಹೇಳಿದ್ರೆ ಈ ಅಧಿಕಾರಿಯನ್ನ ಬಹಳ ಸ್ಪಷ್ಟವಾಗಿ ಇದರಲ್ಲಿ ಕಾಣಿಸುತ್ತೆ ಇವತ್ತು ವಿಪಕ್ಷಗಳನ್ನ ದಮನ ಮಾಡುವಂತದ್ದಕ್ಕೆ ಈ ಅಧಿಕಾರಿಯನ್ನ ಅಲ್ಲಿ ಇಟ್ಕೊಂಡಿದ್ದಾರೆ ಇವತ್ತು ಲೋಕಾಯುಕ್ತಕ್ಕೆ ಅವರೇ ಚೀಫ್ ಆಗಿದ್ದಾರೆ ಎಸ್ ಐ ಟಿ ಗೆ ಅವರೇ ಚೀಫ್ ಆಗಿದ್ದಾರೆ ಅದಕ್ಕಾಗಿ ಇವತ್ತು ನಾವು ಕೂಡ ಚಿಂತಾಮಣಿ ಜೆ ಡಿ ಎಸ್ ಇಂದ ಇವತ್ತು ರಾಜ್ಯಪಾಲರಿಗೆ ಮತ್ತು ಕರ್ನಾಟಕ ಮುಖ್ಯ ಕಾರ್ಯದರ್ಶಿಗಳಿಗೆ ನಾವು ಒಂದು ತಹಸೀಲ್ದಾರ್ ಮುಖೇನ ಒಂದು ಮೆಮೋರಲ್ ಮನವಿ ಪತ್ರವನ್ನು ಕೂಡ ಕೊಡ್ತಾ ಇದ್ದೇವೆ ಇಂಥ ಅಧಿಕಾರಿಗಳು ಒಂದು ಕ್ಷಣ ಕೂಡ ಇರಬಾರ್ದು ಒಂದು ಕ್ಷಣ ಕೂಡ ಇರಬಾರ್ದು ಇವರನ್ನ ತಕ್ಷಣ ಆ ಸೇವೆಯಿಂದ ವಜಾ ಮಾಡಿರ್ತಕ್ಕಂಥದ್ದು ಇನ್ನು ಕುಮಾರಸ್ವಾಮಿ ಅವರು ಅನೇಕ ಆರೋಪಗಳು ಮಾಡಿದ್ದಾರೆ ಇವರು ಹಿಮಾಚಲದ ಕೇಡರು ಅದೆಲ್ಲ ಇವತ್ತು ಕುಮಾರಸ್ವಾಮಿ ಅವರು ದೆಹಲಿಯಲ್ಲಿ ಗೃಹ ಕಾರ್ಯದರ್ಶಿಗಳಿಗೆ ಅವರು ಕಮ್ಮ ದೂರನ್ನ ಕೊಡ್ತಾ ಇದ್ದಾರೆ ಅದು ಅಲ್ಲಿ ಏನು ಹೇಗೆ ಅನ್ನುವಂಥದ್ದನ್ನ ನೋಡ್ತಾರೆ ಏನ್ ಮಾಡ್ಬೇಕು ಏನು ಇದು ನಿಜಾನ ಸುಳ್ಳ ಏನು ಅನ್ನುವಂಥದ್ದನ್ನ ಅದು ಚರ್ಚೆಗಳಾಗುತ್ತೆ ಆದ್ರೆ ಇಂಥ ಅಧಿಕಾರಿಗಳನ್ನ ಇವತ್ತು ಆರೋಪಿ ಸ್ಥಾನದಲ್ಲಿ ಇರ್ತಕ್ಕಂಥವರನ್ನ ಇವತ್ತು ಏನು ಏನು ಇವರ ಇವತ್ತು ಮುಖ್ಯಮಂತ್ರಿಗಳಿಗೆ ಇವತ್ತು ಬೇರೆ ಬೇರೆ ಕೇಸ್ಗಳಲ್ಲಿ ಇವತ್ತು ಮೂಡ ಕೇಸಲ್ಲಿ ಇವತ್ತು ಸಮಿತಿಯನ್ನ ರಚನೆ ಮಾಡಿದ್ದಾರೆ ವಾಲ್ಮೀಕಿ ಹಗರಣದಲ್ಲಿ ಸಮಿತಿಯನ್ನ ರಚನೆ ಮಾಡಿದ್ದಾರೆ ಏನ್ ಮಾಡ್ತಾರೆ ಇವರು ಇಂಥ ಆರೋಪಿಗಳೇ ಹೋಗಿ ಅಂತ ಸ್ಥಾನದಲ್ಲಿ ಕುಂತ್ಕೊಂಡಾಗ ಕರ್ನಾಟಕ ರಾಜ್ಯದ ಜನ ಯಾವ ರೀತಿ ನಿರೀಕ್ಷೆ ಮಾಡೋಕ್ಕಾಗುತ್ತೆ ಏನ್ ಮಾಡಕ್ಕಾಗುತ್ತೆ ಅದಕ್ಕಾಗಿ ಇಂಥ ಅಧಿಕಾರಿಗಳನ್ನ ಕೂಡಲೇ ವಜಾ ಮಾಡಬೇಕು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು